Hello friends, welcome back to my channel. ಈ ವಿಡಿಯೋದಲ್ಲಿ ನನ್ನ ಹತ್ತಿರ ಇರುವಂತಹ ಎಲ್ಲ ಗುಲಾಬಿ ಗಿಡಗಳನ್ನು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಹಾಗೆಯೇ ಯಾವ ಕಲರ್ಸಲ್ಲಿದೆ, ಹಾಗೆ ಯಾವ ವೆರೈಟಿಯಲ್ಲಿದೆ ತಿಳಿಸ್ತಾ ಇದ್ದೀನಿ. ಹಾಗೆಯೇ ಕೆಲವೊಂದು ನನ್ನಲ್ಲಿರುವಂತಹ ಗುಲಾಬಿ ಗಿಡಗಳು ಗ್ರಾಫ್ಟೆಡ್ ಗುಲಾಬಿ ಗಿಡಗಳು, ಹಾಗೆ ಕೆಲವೊಂದು ಲೋಕಲ್ ಗುಲಾಬಿ ಗಿಡಗಳಿವೆ, ಅವುಗಳನ್ನು ಸಹ ನಿಮಗೆ ತೋರಿಸ್ತಾ ಹೋಗ್ತೀನಿ. ಯಾರಾದರೂ ಫಸ್ಟ್ ಟೈಮ್ ಆಗಿ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. ನೀವೀಗ ನೋಡ್ತಾ ಇದ್ದೀರಲ್ಲ, ಈ ಹೂವು ಒಂದು ಲೋಕಲ್ ವೆರೈಟಿ ಗುಲಾಬಿ ಹೂವು. ಎಷ್ಟು ಚೆನ್ನಾಗಿದೆ ಕಲರ್, ಲೈಟ್ ಬೇಬಿ ಪಿಂಕ್ ಕಲರ್ನಲ್ಲಿ ಬರ್ತದೆ ಇದು. ತುಂಬ ಹೂಗಳನ್ನು ಬಿಡ್ತದೆ. ಒಂದು ಸಲ ಹೂವಾದರೆ ಇಡೀ ಗಿಡದ ತುಂಬ ಹೂವು ಇರ್ತದೆ. ನೀವಿಲ್ಲಿ ನೋಡ್ತಾ ಇದ್ದೀರಾ ಒಂದು ಗಿಡದಲ್ಲಿ ಎಷ್ಟು ಹೂಗಳಿದ್ದಾವೆ ಅಂತ. ತುಂಬ ಹೂ ಬಿಡ್ತದೆ, ಆದರೆ ಕಲರ್ಸ್ ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಇದು ನೆಲದಲ್ಲೇ ಹಾಕಿರುವ ಗಿಡ ಆದದ್ರಿಂದ ತುಂಬ ಎತ್ತರವಾಗಿ ಬೆಳೆದಿದೆ. ಹಾಗೆಯೇ ಒಂದು ಸಲಕ್ಕೆ ಹೂವಾದರೆ ಇಡೀ ಗಿಡದ ತುಂಬೆಲ್ಲ ಹೂ ಬರ್ತದೆ. ಆಗ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿರ್ತದೆ. ನಾನು ಇದಕ್ಕೆ ಹದಿನೈದು ದಿವಸಕ್ಕೊಮ್ಮೆ ಫರ್ಟಿಲೈಸರ್ನ ಹಾಕ್ತೀನಿ. ನಾನು ಗುಲಾಬಿ ಗಿಡಗಳಿಗೆ ಯಾವ್ಯಾವ ಫರ್ಟಿಲೈಸರ್ನ ಹಾಕ್ತೀನಿ ಅಂತ ಈಗಾಗಲೇ ಸುಮಾರು ವೀಡಿಯೋಗಳಲ್ಲಿ ಹೇಳಿದ್ದೀನಿ. ನಾನು ಕೂಡ ಅದೇ ಟಿಪ್ಸನ್ನು ಫಾಲೋ ಮಾಡ್ತೀನಿ. ಹಾಗೆಯೇ ಮನೆಯಲ್ಲೇ ರೆಡಿ ಮಾಡುವಂತಹ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನೇ ನಾನು ಜಾಸ್ತಿಯಾಗಿ ಗುಲಾಬಿ ಗಿಡಕ್ಕೆ ಹಾಕುವಂಥದ್ದು. ಇದೊಂದು ಯೆಲ್ಲೋ ಕಲರ್ ಗ್ರಾಫ್ಟೆಡ್ ಗುಲಾಬಿ ಗಿಡ. ಇದರಲ್ಲಿ ಹೂವು ಕೂಡ ತುಂಬ ಜಾಸ್ತಿ ಬಿಡ್ತದೆ. ಹಾಗೆ ತುಂಬ ಡಾರ್ಕ್ ಆಗಿರುವ ಯೆಲ್ಲೋ ರೋಸ್ ನೋಡಲಿಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ತುಂಬ ಹೂವು ಬಿಡ್ತದೆ ಇದರಲ್ಲಿ. ಇದೊಂದು ರೆಡ್ ಕಲರ್ ಮತ್ತು ಪಿಂಕ್ ಕಾಂಬಿನೇಷನ್ನಲ್ಲಿದೆ. ವಿಡಿಯೋದಲ್ಲಿ ಮಾತ್ರ ತುಂಬ ರೆಡ್ ಆಗಿ ಕಾಣಿಸ್ತಾ ಇದೆ. ಇದು ಕೂಡ ಗ್ರಾಫ್ಟೆಡ್ ಗುಲಾಬಿ ಗಿಡ. ಇದರಲ್ಲೂ ಕೂಡ ಎರಡರಿಂದ ಮೂರು ಹೂವು ಬಿಡ್ತಾ ಇದೆ ಇವಾಗ. ಇದೊಂದು ಕಲರ್ ನೋಡಿ, ಇದು ಹಾಲಿನ ಕೆನೆ ಬಣ್ಣದಲ್ಲಿದೆ. ಅರಳುವಾಗ ಸ್ವಲ್ಪ ಹಾಲಿನ ಕೆನೆ ಬಣ್ಣದಲ್ಲಿ ಇರ್ತದೆ. ಆಮೇಲೆ ನಾಲ್ಕೈದು ದಿವಸದ ನಂತರ ಫುಲ್ ವೈಟ್ ಕಲರ್ ಆಗಿ ಬದಲಾಗುತ್ತೆ. ಇದೊಂದು ಆನಿಯನ್ ಕಲರ್ ರೋಸ್. ಇದರ ಕಲರ್ ಮಾತ್ರ ತುಂಬ ಚೆನ್ನಾಗಿದೆ. ಆದರೆ ಇದು ಎಲ್ಲ ಗುಲಾಬಿ ಹೂವುಗಳ ಥರ ತುಂಬ ದಿವಸ ಇರುವುದಿಲ್ಲ. ನಾಲ್ಕರಿಂದ ಐದು ದಿವಸದ ಒಳಗೆ ಈ ಹೂವು ಫುಲ್ ಬಾಡಿ ಹೋಗ್ತದೆ. ಆದರೆ ಕಲರ್ ಮಾತ್ರ ತುಂಬಾ ಚೆನ್ನಾಗಿದೆ. ಇದು ಕೂಡ ನಾನು ನರ್ಸರಿಯಿಂದ ತಂದಿರುವಂತಹ ಗ್ರಾಫ್ಟೆಡ್ ಗುಲಾಬಿ ಗಿಡ.
ಇದೊಂದು ವೈಟ್ ಕಲರ್ ರೋಸ್, ಹಾಗೆಯೇ ಇನ್ನೊಂದು ಡಾರ್ಕ್ ಪಿಂಕ್ ಹಾಗೆಯೇ ಲೈಟ್ ಪಿಂಕ್ ಕಲರ್ ಮಿಕ್ಸಲ್ಲಿ ಚಿಕ್ಕ ಬಟನ್ ರೋಸ್. ಇದು ಹೂವಾಗಿ ಮುಗಿದು ಹೋಗಿದೆ, ಅದಕ್ಕೋಸ್ಕರ ಅದರ ಫೋಟೋವನ್ನು ಹಾಕ್ತಾ ಇದ್ದೇನೆ. ತೆಗೆದಿರುವಂತಹ ವಿಡಿಯೋ ಇರಲಿಲ್ಲ ನನ್ನ ಹತ್ರ, ಸೊ ಅದಕ್ಕೋಸ್ಕರ ಕೆಲವೊಂದು ಫೋಟೋಗಳನ್ನು ಇಲ್ಲಿ ಹಾಕ್ತಾ ಇದ್ದೀನಿ ನಾನು. ಇದು ಕೂಡ ನರ್ಸರಿಯಿಂದ ತಂದಿರುವಂತಹ ಗ್ರಾಫ್ಟೆಡ್ ಗುಲಾಬಿ ಗಿಡ. ಇದು ಆರೆಂಜ್ ಮತ್ತು ರೆಡ್ ಕಲರ್ ಕಾಂಬಿನೇಷನಲ್ಲಿದೆ, ತುಂಬಾ ಚೆನ್ನಾಗಿದೆ. ಹಾಗೆ ಇದರ ಪೆಟಲ್ಸ್ಗಳು ತುಂಬ ದಪ್ಪನಾಗಿದೆ, ಆದ್ದರಿಂದ ಇದು ಒಂದು ಹೂವಾದರೆ ಹದಿನೈದರಿಂದ ಇಪ್ಪತ್ತು ದಿವಸದ ತನಕ ಇರ್ತದೆ. ಹೂವಿನ ಕಲರ್ ನೋಡಲಿಕ್ಕೆ ತುಂಬಾ ಚೆನ್ನಾಗಿದೆ ಇದು. ಇದು ಇನ್ನೊಂದು ಕಲರ್ನಲ್ಲಿ, ಇದು ಕೂಡ ಹಾಲಿನ ಕೆನೆ ಬಣ್ಣನೇ ಇದೆ ಸ್ವಲ್ಪ. ಇದು ಗಿಡದಲ್ಲಿ ಒಂದು ಹೂವಾದರೆ ಸಾಕು, ಇಡೀ ಗಿಡವನ್ನೇ ತುಂಬಿಕೊಳ್ಳುತ್ತೆ, ಅಷ್ಟು ಚೆನ್ನಾಗಿದೆ ಹೂ. ಹೂವಿನ ಸೈಜ್ ಕೂಡ ತುಂಬಾ ದೊಡ್ಡದಾಗಿದೆ. ಹಾಗೆ ಇದರಲ್ಲಿ ಒಂದು ಸಲಕ್ಕೆ ಹತ್ತರಿಂದ ಹದಿನೈದು ಹೂಗಳ ತನಕ ಬಿಡ್ತದೆ. ನನ್ನ ಗಿಡ ಚಿಕ್ಕದು ಆದರೂ ಕೂಡ ಅದರಲ್ಲಿ ತುಂಬ ಹೂಗಳನ್ನು ಬಿಡ್ತದೆ. ನೀವಿಲ್ಲಿ ನೋಡ್ತಾ ಇರಬಹುದು ಎಷ್ಟೊಂದು ಹೂಗಳನ್ನು ಬಿಟ್ಟಿದೆ ಅಂತ. ಇದರಲ್ಲಿ ತುಂಬ ಪೆಟಲ್ಸ್ ಇವೆ. ಇದೊಂದು dark pink colour button rose. ಇದನ್ನು ನಾನು ನೆಲದಲ್ಲೇ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಗಿಡ ದೊಡ್ಡದಾಗಿದೆ, ಅದಕ್ಕೋಸ್ಕರ ನೆಲದಲ್ಲೇ ಹಾಕ್ಕೊಂಡಿದ್ದೀನಿ. ಆದರೆ ಒಂದು ಸಲಕ್ಕೆ ತುಂಬಾ ಹೂ ಬಿಡ್ತದೆ ಇದು. ನೋಡಲಿಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ಯಾಕೆಂದರೆ ಡಾರ್ಕ್ ಪಿಂಕ್ ಕಲರ್ ಆಗಿರೋದ್ರಿಂದ ಗಾರ್ಡನ್ನಲ್ಲಿ ಇದರಲ್ಲಿ ಒಂದು ಹತ್ತು ಹೂವಾದರೂ ಕೂಡ ಇಡೀ ಗಿಡನೇ ಎದ್ದು ತೋರ್ತದೆ, ಅಷ್ಟೊಂದು ಹೂಗಳನ್ನು ಬಿಡ್ತದೆ ಒಂದೊಂದು ಸಲ. ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಂತ. ಇದು ಇನ್ನೊಂದು ಕಲರು, ಇದು ಕೂಡ ಲೈಟಾಗಿ ಪಿಂಕ್ ಕಲರ್ನಲ್ಲೇ ಇದೆ. ಇದು ಕೂಡ ನರ್ಸರಿಯಿಂದ ತಂದಿರುವಂತಹ ಗಿಡ. ಇದನ್ನು ನಾನು ಪಾಟಲ್ಲಿ ಹಾಕ್ಕೊಂಡಿದ್ದೀನಿ. ಗಿಡ ಸ್ವಲ್ಪ ಎತ್ತರವಾಗಿದೆ, ಇನ್ನು ಇದನ್ನು ನೆಲಕ್ಕೆ ಶಿಫ್ಟ್ ಮಾಡೋದಾದರೆ ಮಾಡಬಹುದು. ನಾನು ಮಾಡಲಿಲ್ಲ, ಯಾಕೆಂದರೆ ಇದನ್ನು ಹಾಕಿರುವಂತಹ ಪಾಟ್ ತುಂಬ ದೊಡ್ಡದಾಗಿದೆ, ಅದಕ್ಕೋಸ್ಕರ ಹಾಗೇ ಇರಲಿ ಅಂತ ಬಿಟ್ಟಿದ್ದೀನಿ. ನೋಡಿ, ದೊಡ್ಡ ಪಾಟಲ್ಲಿ ಹಾಕಿಟ್ಟಿದ್ದೀನಿ. ಹಾಗೆ ಹೂವುಗಳು ತುಂಬ ಹೂಗಳು ಬಿಡುತ್ತದೆ ಇದರಲ್ಲಿ ಒಂದೊಂದು ಸಲ.
ಇದೊಂದು ಲೈಟ್ ಯೆಲ್ಲೋ ಕಲರ್ ರೋಸ್. ಇದರಲ್ಲಿ ಜಾಸ್ತಿ ಹೂವು ಬರುವುದಿಲ್ಲ, ಒಂದೊಂದೇ ಹೂವು ಬರ್ತದೆ ಯಾವಾಗಲೂ. ಇದೊಂದು ಆರೆಂಜ್ ಮತ್ತು ರೆಡ್ ಮಿಕ್ಸ್ ರೋಸ್. ಇದು ಹೂವಾಗಿ ಅರಳಿ ತುಂಬ ದಿನ ಆಗಿದೆ ಈಗ. ಇನ್ನೊಂದು ಡಾರ್ಕ್ ರೆಡ್ ಕಲರ್ ರೋಸ್. ಇದು ಗಿಡ ತುಂಬ ಚಿಕ್ಕ ಗಿಡ, ಒಂದೇ ಒಂದು ಹೂವಾಗಿದೆ. ಇದರಲ್ಲಿಯೂ ಕೂಡ ಯಾವಾಗಲೂ ಹೂವಾಗುವುದಿಲ್ಲ. ಇದೊಂದು ವೈಟ್ ಕಲರ್. ಇದರಲ್ಲಿ ಜಾಸ್ತಿ ಪೆಟಲ್ಸ್ಗಳಿಲ್ಲ, ಎರಡು ಲೇಯರ್ನಲ್ಲಿ ಪೆಟಲ್ಸ್ಗಳಿವೆ. ಆದರೆ ನೋಡಲಿಕ್ಕೆ ಇದು ಸಿಂಗಲ್ ಪೆಟಲ್ ಥರನೇ ಕಾಣಿಸುತ್ತೆ, ಆದರೆ ತುಂಬ ಹೂ ಬಿಡ್ತದೆ. ನನ್ನ ಈ ಚಿಕ್ಕ ಗಿಡದಲ್ಲಿಯೂ ಕೂಡ ಸುಮಾರು ಹೂಗಳನ್ನು ಬಿಟ್ಟಿದೆ. ಇದು ಕೂಡ ನರ್ಸರಿಯಿಂದ ತಂದಿರುವಂತಹ ಗ್ರಾಫ್ಟೆಡ್ ಗುಲಾಬಿ ಗಿಡವೇ. ಇದೊಂದು ಡಾರ್ಕ್ ಆರೆಂಜ್ ಕಲರ್ ರೋಸ್. ಇದು ತುಂಬ ದೊಡ್ಡ ಸೈಜ್ನಲ್ಲಿ ಬರ್ತದೆ. ಇದು ಕೂಡ ನರ್ಸರಿಯಿಂದ ತಂದಿರುವಂತಹ ಗ್ರಾಫ್ಟೆಡ್ ಗಿಡ. ಇದೊಂದು ಗಿಡ ನೋಡಿ, ಇದು ತುಂಬ ಪೆಟಲ್ಸ್ ತುಂಬ ಕಡಿಮೆ, ಅಂದರೆ ಒಂದು ಲೇಯರ್ ಆಗುವಷ್ಟು ಪೆಟಲ್ಸ್ ಮಾತ್ರ ಇರೋದು ಇದು. ಆದರೆ ಹೂವು ಮಾತ್ರ ಗಿಡದಲ್ಲಿ ತುಂಬ ಹೂ ಬಿಡ್ತದೆ. ಇದು ಲೈಟ್ ಬೇಬಿ ಪಿಂಕ್ ಕಲರ್ನಲ್ಲಿ ಬರ್ತದೆ ನೋಡಿ. ಪೆಟಲ್ಸ್ಗಳೇ ಇಲ್ಲ ಅಂತ ಹೇಳ್ಬೋದು, ಆ ಥರ ಪೆಟಲ್ಸನ್ನು ಬಿಡ್ತದೆ ಇದು. ಇದೊಂದು ಹೂವು ಲೋಕಲ್ ಗುಲಾಬಿ ಹೂವು. ಇದರಲ್ಲಿಯೂ ಕೂಡ ಡಬಲ್ ಕಲರಲ್ಲಿ ಬರ್ತದೆ. ಇದರಲ್ಲಿ ಗಿಡದಲ್ಲಿ ಒಂದು ಸಲಕ್ಕೆ ನೂರರಿಂದ ನೂರೈವತ್ತು ಹೂವಾಗುವಷ್ಟು ಹೂವಾಗ್ತದೆ. ಆದರೆ ಈ ಸೀಸನ್ನಲ್ಲಿ ಹೂವು ಆಗಲಿಲ್ಲ, ತುಂಬ ಎತ್ತರವಾಗಿ ಬೆಳೆದಿದೆ ಗಿಡ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಯಾವ ಥರದ ಗುಲಾಬಿ ಗಿಡಗಳನ್ನು ನಾನು ಇಟ್ಕೊಂಡಿದ್ದೀನಿ ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಗಾರ್ಡನಿಂಗ್ ಬಗ್ಗೆ ಇಂಟ್ರೆಸ್ಟ್ ಇರುವವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತೇನೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ thank you for watching.